ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪಲಾವಲ್ಲಿ ವೆಜಿಟೇಬಲ್ಸ್ ಹಾಕಿಬಿಟ್ಟು ಯಾವ ಥರ ಪಲಾವನ್ನು ಮಾಡ್ಬೋದು, ಹೆಲ್ತಿಯಾಗಿ ಕೂಡ ನಾವು ತಿನ್ಬೋದು. ನಾನು ಮಾಡ್ತಾ ಇರ್ತೀನಿ ಇದು ಯಾವಾಗಲೂ. ಸೊ ನಾನು ನಮ್ಮ ಮನೆಯವರು ತಿಂತಾ ಇರ್ತೀವಿ ಹೆಲ್ತಿ ಅಂತ ಕೂಡ. ಬರೀ ಅವಲಕ್ಕಿ ತಿಂದರೆ ಅಷ್ಟೊಂದು ಸರಿಯಾಗಿ ಇರಲ್ಲ ಅಂತ ನಾವು ಇದನ್ನೆಲ್ಲ ಆ್ಯಡ್ ಮಾಡ್ತೀವಿ. ಯಾಕೆಂದರೆ ಎಲ್ಲ ಥರದ್ದು ನಮಗೆ ನಮ್ಮ ದೇಹಕ್ಕೆ ಒಳ್ಳೇದು ಆಗೋ ಥರ ತಿನ್ಬೋದು ಅಂತ. ಸೊ ನಾನು ಇದನ್ನು ಹೇಳಬೇಕು ಅಂತ ನಾನು ಬಯಸ್ತೀನಿ. ಇಷ್ಟ ಆದವರು ನೀವು ಕೂಡ ಇದನ್ನು ಮಾಡಿ ತಿನ್ನಿ, ಹೆಲ್ತಿಯಾಗಿ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ಖಂಡಿತ ನನಗೆ ಬರೆದ್ಬಿಟ್ಟು ಹಾಕಿ, ಆಯಿತಾ? ಸೊ ನಾನು ಇದರಲ್ಲಿ ಯಾವ್ಯಾವ ಥರದ್ದು ವೆಜಿಟೇಬಲ್ಸ್ ಹಾಕ್ತೀನಿ ಅಂದರೆ, ಬೀನ್ಸನ್ನು ತಗೊಳ್ತೀನಿ, ಕ್ಯಾರೆಟನ್ನು, ನಾರ್ಮಲಾಗಿ ನಾವು ಟೊಮಾಟೊ ಮತ್ತು ಈರುಳ್ಳಿ ಅಂತೂ ಹಾಕಿ ಹಾಕ್ತೀವಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಆಮೇಲೆ ಇದು ಡಬ್ ಮೆಣಸಿನ್ಕಾಯಿ. ನಮ್ಮಲ್ಲಿ ಡಬ್ ಮೆಣಸಿನ್ಕಾಯಿ ಅಂತಾರೆ, ನಿಮ್ಮಲ್ಲಿ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಆಲ್ರೆಡಿ ನಾನು ಇಲ್ಲಿ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಅಂತ ಮಾಡಿದ್ದೀನಿ ಬೀನ್ಸು ಮತ್ತು ಕ್ಯಾರೆಟನ್ನು. ಸೊ ಮಿಕ್ಕಿದ್ದನ್ನು ಎಲ್ಲ ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಟೊಮಾಟೋವನ್ನು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಇದಕ್ಕೆ ಏನಂತ ಹೇಳ್ತಾರೆ ಅಂತಂದರೆ ಕ್ಯಾಪ್ಸಿಕಾನು, ಬೀನ್ಸು ಮತ್ತು ಕ್ಯಾರೆಟನ್ನು ಕಟ್ ಮಾಡಿಬಿಟ್ಟು ನೀರಲ್ಲಿ ತೊಳೆಯೋಕ್ಕಂತ ಇಟ್ಟಿದ್ದೀನಿ. ಆಮೇಲೆ ನೀವು ಸೋಸ್ಕೊಂಡು ಇಡಬೇಕು, ಯಾಕಂದರೆ ಎಣ್ಣೆಯಲ್ಲಿ ಹಾಕಬೇಕಾದ್ರೆ ಸಿಡಿಯುತ್ತೆ ಅದಕ್ಕೆ. ಆಮೇಲೆ ಅದರ ಜೊತೆ ಇದು ಕೂಡ ಬಂತ, ಓ ಸಾರಿ, ಈರುಳ್ಳಿಯನ್ನು ಕಟ್ ಮಾಡಿದ್ದೀನಿ. ಆಮೇಲೆ ಕೊತ್ತಂಬರಿಯನ್ನು ಕೂಡ ನಾನು ಕಟ್ ಮಾಡಿದ್ದೀನಿ. ನಾನಿವಾಗ ಇದರಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ತೀನಿ. ನಾನು ಆಲ್ಮೋಸ್ಟ್ ನಾವು ಕೊಬ್ಬರಿ ಎಣ್ಣೆಯಲ್ಲೇ ಮಾಡ್ತಾಯಿರ್ತೀವಿ. ಸೊ ನಿಮಗೆ ಎಷ್ಟು ಬೇಕು ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ ನೀವು. ಓಕೆ, ಸ್ವಲ್ಪ ಅದನ್ನು ಬಿಸಿ ಆಗೋಕ್ಕೆ ಬಿಡೋಣ. ನೋಡಿ, ನಾನು ಇಲ್ಲಿ ಎಲ್ಲವನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಮುಂಚೆನೇ ಎಲ್ಲ ಆರಾಮಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ಏನಾದರೂ ಮಿಸ್ ಆಗಿದ್ರೂ ಕೂಡ ಗೊತ್ತಾಗ್ಬಿಡುತ್ತೆ ಅಂತ ನಾನು ಮುಂಚೆನೇ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದನ್ನು ಕಟ್ ಮಾಡಿ ನೋಡಿ, ಯಾವಾಗಲೇ ನಾನು ಇದನ್ನು ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೆ. ಸೊ ಇವಾಗ ಅದನ್ನು ಸೋಸ್ಕೊಂಡು ಈ ಥರ ಸೈಡಲ್ಲಿ ಇಟ್ಟಿದ್ದೀನಿ. ಸೊ ನೀರೆಲ್ಲ ಅದರಿಂದ ಹೋಗಲಿ ಅಂತ. ಸೊ ಎಣ್ಣೆಲಿ ಹಾಕಿದ ತಕ್ಷಣ ಯಾವುದೇ ಥರದ್ದು ಪ್ರಾಬ್ಲಮ್ ಆಗಬಾರ್ದು, ಅಥವಾ ಸಿಡಿಯುತ್ತಲ್ವ ಎಣ್ಣೆ, ಅದಕ್ಕೆ. ಸೊ ಫಸ್ಟಿಗೆ ಇವಾಗ ಇಲ್ಲಿ ಕಾದಿದೆ. ಸೊ ಫಸ್ಟಿಗೆ ನಾವು ಕರಿಬೇವನ್ನು ಈಗ ಹಸಿಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಒಬ್ಬಳೇ ಮಾಡ್ತಾಯಿದ್ದೀನಿ, ಅದಕ್ಕೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ. ಅದು ಚೆನ್ನಾಗಿ ನೀರಲ್ಲಿ ಫ್ರೈ ಆಗಲಿ. ಈಗ ಇದರಲ್ಲಿ ಕ್ಯಾಪ್ಸಿಕನ್ನು ಮತ್ತು ಕ್ಯಾರೆಟು, ಬೀನ್ಸು ನಾನು ಕಟ್ ಮಾಡಿರೋದು ಎಲ್ಲ ಪದಾರ್ಥನ ಹಾಕ್ತಾಯಿದ್ದೀನಿ. ಇದನ್ನು ಮುಂಚೆನೇ ಯಾಕೆ ಫ್ರೈ ಮಾಡ್ಕೋತಾ ಇದ್ದೀವಿ ಅಂದರೆ, ಇದು ಸ್ವಲ್ಪ ಹಸಿ ಹಸಿ ಆಗಿರುತ್ತಲ್ವ, ಸ್ವಲ್ಪ ನಾವು ಎಣ್ಣೆಯಲ್ಲಿ ಇದನ್ನು ಸರಿಯಾಗಿ ಫ್ರೈಯನ್ನು ಮಾಡಿಕೊಂಡ್ರೆ ಅವಲಕ್ಕಿ ತಿನ್ನಬೇಕಾದ್ರೆ ಹಸಿ ಅಂತ ಅನಿಸಲ್ಲ ನಮಗೆ. ಸೊ ಇದನ್ನು ನಾವು ಒಂದು 5 ನಿಮಿಷ ಹೀಗೆ ಬಿಡೋಣ. ಅದ್ರ ಮೇಲೆ ನಾವು ಏನಾದರೂ ಮುಚ್ಚಿಬಿಟ್ರೆ ಅದು ಚೆನ್ನಾಗಿ ಬೇಯುತ್ತೆ. ನೋಡಿ, ಇದರ ಮೇಲೆ ಸ್ವಲ್ಪ ಹೊತ್ತು ಈ ಥರ ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಅದು ಚೆನ್ನಾಗಿ ಬೇಯುತ್ತೆ. ನೋಡೋಣ 5 ನಿಮಿಷದ ನಂತರ. ನೋಡಿ, ಈ ಥರ ನೀರು ಬಿಟ್ಬಿಟ್ಟು ನೀಟಾಗಿ ಫ್ರೈ ಆಗಿರುತ್ತೆ ಅದು. ಸೊ ತಿನ್ನಬೇಕಾದ್ರೆ ನಮಗೆ ಹಸಿ ಅನಿಸಲ್ಲ. ತೆಗಿಬೋದು. ಅದರ ಒಳಗಡೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕೂಡ ಫ್ರೈ ಆಗಿರುತ್ತೆ. ಈಗ ನಾವು ಇದರಲ್ಲಿ ಟಮಾಟೋನ ಹಾಕೋಣ.
ಟೊಮೊಟೊ ಹಾಕಿದ ನಂತರ ರುಚಿಯನ್ನು ಹಾಕಿ, ನಿಮಗೆ ಎಷ್ಟು ಬೇಕು ನಿಮಗೆ ರುಚಿಗೆ ತಕ್ಕಂಗೆ. ಯಾಕಂದರೆ ಟೊಮಾಟೊ ಬೇಗನೆ ಮೆಲ್ಟಾಗಿ ಫ್ರೈ ಚೆನ್ನಾಗಾಗುತ್ತೆ ಅಂತ. ಒಂದೆರಡು ನಿಮಿಷ ನಾನು ಟೊಮೊಟೊ ಹಾಕಿದ್ದಕ್ಕೆ ಬಿಟ್ಟಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಚಿಟಿಕೆ ಅಷ್ಟು ನಿಮಗೆ ಅರಿಶಿನನೂ ಕೂಡ ನೀವು ಹಾಕ್ಬೋದು. ಇವಾಗ ಇದರಲ್ಲಿ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರೋ ಅಷ್ಟು ವೆಜಿಟೇಬಲ್ಸು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಹಸಿ ಹಸಿಯಾಗಿ ನಿಮಗೆ ಬರಲ್ಲ. ಇವಾಗ ಇದರಲ್ಲಿ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಯಾಕೆ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ಅವಲಕ್ಕಿ ಮಾಡಬೇಕಾದ್ರೆ ಈರುಳ್ಳಿಯನ್ನು ತುಂಬ ನೀವು ಬೇಯಿಸ್ಬೇಡಿ, ಅಂದರೆ ತುಂಬ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅವಲಕ್ಕಿಗೆ ನೀವು ಎಷ್ಟು ಈರುಳ್ಳಿಯನ್ನು ಹಸಿಯಾಗಿ ಇರುತ್ತಾ ಅದು ನಮ್ಮ ಕಡೆ ಎಲ್ಲ ಅದೇ ಥರ ತಿನ್ನೋದು ಟೇಸ್ಟಿಯಾಗಿರುತ್ತೆ, ಅದಕ್ಕೆ ಅದನ್ನು ಹೇಳ್ತಾ ಇರೋದು. ಸೊ ನಿಮಗೆ ಫ್ರೈ ಬೇಕು ಈರುಳ್ಳಿ ಅಂದರೆ ನೀವು ಫ್ರೈಯನ್ನು ಮಾಡ್ಕೋಬೋದು, ಬಟ್ ಒಂದು ಸಲ ಫ್ರೈ ಮಾಡಿ ನೋಡಿ. ಈರುಳ್ಳಿಯನ್ನು ತುಂಬ ಹೊತ್ತು ನೀವು ಪಿಂಕಿಶ್ ಆಗುವವರೆಗೂ ಅದನ್ನು ಫ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಚೆನ್ನಾಗಿ ಎಲ್ಲ ವೆಜಿಟೇಬಲ್ಸು ಕೂಡ ಫ್ರೈ ಆಗಿದೆ. ಈಗ ನಾನು ಲಾಸ್ಟಲ್ಲಿ ಇದರಲ್ಲಿ ಕಡಲೆ ಬೀಜನ ಹಾಕ್ತೀನಿ. ಈ ಕಡೆ ಬೆಂಗಳೂರು ಸೈಡು ಕಡಲೆ ಬೀಜ ಹಸಿಯಾಗಿ ಸಿಗುತ್ತೆ, ಅದಕ್ಕೆ ಫಸ್ಟ್ ಅದನ್ನು ನೀರಲ್ಲಿ ಹಾಕಿಬಿಟ್ಟು ಕುದಿಸಿ ಆಮೇಲೆ ಹಾಕಿದಾಗ ಅದು ಒಂಥರ ಚೆನ್ನಾಗಿ ರುಚಿ ಬರುತ್ತೆ. ನಿಮಗೆ ಎಷ್ಟು ಬೇಕು ಅಷ್ಟು ಕಡಲೆ ಹಿಟ್ಟನ್ನ ನೀವು ಕಡಲೆ ಹಿಟ್ಟನ್ನು ಕಡಲೆ ಕಾಳನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬಹುದು. ನಾನು ಆಲ್ರೆಡಿ ಇದನ್ನು ನೀರಲ್ಲಿ ಕುದಿಸಿದ್ದೀನಿ ಅಂತ ನಾನು ಲಾಸ್ಟಲ್ಲಿ ಇದನ್ನು ಹಾಕ್ತಾ ಇದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಈ ಥರ ಸಿಗಲ್ಲ, ಆಲ್ರೆಡಿ ಫ್ರೈ ಆಗಿರೋ ಶೇಂಗಾಗಳು ಸಿಗುತ್ತೆ. ಸೊ ನಿಮಗೆ ಅಲ್ಲಿಯವರು ಇದ್ದರೆ ಮಾಡ್ತಾ ಇದ್ದರೆ ನೀವು ಡೈರೆಕ್ಟಾಗಿ ಅದನ್ನು ಸ್ವಲ್ಪ ಹಾಕ್ಬೋದು. ಈ ಬೆಂಗಳೂರು ಸೈಡಲ್ಲಿ ಈ ಥರನೇ ಸಿಗೋದು. ಸೊ ಇದನ್ನು ನಾನು ಮುಂಚೆನೇ ಕುದಿಸ್ಬಿಟ್ಟಿದ್ದೀನಿ.